ಹಾಯ್, ಹಲೋ, ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಆಗಿದ್ದೀನಿ. ನೀವು ನೋಡ್ತಾ ಇದ್ದೀರಾ Latha Raghu vlogs in Kannada YouTube channel. ನಾನಿವತ್ತು silk saree collection video ಮಾಡ್ತಾ ಇದ್ದೀನಿ. ಇದು ನಮ್ಮ ಮಮ್ಮಿ ಹತ್ರ ಇರುವಂಥ silk ಸ್ಯಾರೀಸು. ಅದರಲ್ಲಿ ಫ್ಯೂ silk ಸ್ಯಾರೀಸ್ನ ನಾನು ತೊಗೊಂಡು ವಿಡಿಯೋ ಮಾಡ್ತಾ ಇದ್ದೀನಿ. ಬನ್ನಿ, ಇದು ಮೊದಲನೇ silk ಸ್ಯಾರಿ. ಈ silk ಸ್ಯಾರಿ ಬ್ಲೂ ಮತ್ತು ಪರ್ಪಲ್ ಕಲರ್ ಕಾಂಬಿನೇಷನ್ ಇದರಲ್ಲಿ ಬಂದಿದೆ ನೋಡಿ. ಸ್ಯಾರಿ ಸೆರಗು ಈ ಥರ ಬಂದಿದೆ. ಈ ಸ್ಯಾರಿಗೆ ಈ ಥರ ವರ್ಕ್ ಮಾಡಿಸಿದ್ದಾರೆ ನಮ್ಮ ಮಮ್ಮಿ. ಇದು ಬ್ಯಾಕ್ ಡಿಸೈನ್ ಈ ಥರ ಇದೆ. ಸ್ಲೀವ್ಸ್ ಡಿಸೈನ್ ನೋಡಿ, ಟೂ ಪಿಕಾಕ್ಸ್ ಡಿಸೈನ್ ಮಾಡಿಸಿದ್ದಾರೆ ಇದಕ್ಕೆ. ತುಂಬ ಇದು ಹೆವಿ ಲುಕ್ ಕೊಡುತ್ತೆ ಬ್ಲೌಸ್ಗೆ. ಮತ್ತು ಫ್ರಂಟ್ ಈ ಥರ ಮಾಡಿಸಿದ್ದಾರೆ. ಫ್ರಂಟ್ ಲುಕ್ ಈ ಥರ, ಬ್ಯಾಕ್ ಲುಕ್ ಆ ಥರ ಇದೆ. ಸ್ಲೀವ್ಸ್ ಎಲ್ಲ ಗ್ರ್ಯಾಂಡಾಗಿ ತುಂಬ ಚೆನ್ನಾಗಿದೆ. ಇದು ಬಂದು ನೆಕ್ಸ್ಟ್ ಸ್ಯಾರಿ. ಇದು ಸಿಂಪಲ್ ಸ್ಯಾರಿ. ಇದು ಗ್ರೀನ್ ಮತ್ತು ಗೋಲ್ಡ್ ಕಲರ್ ಕಾಂಬಿನೇಷನಲ್ಲಿ ಬಂದಿದೆ. ಸ್ಯಾರಿ ಡಿಸೈನ್ ಪೂರ್ತಿ ಸ್ಯಾರಿ ತುಂಬ ಬುಟ್ಟ ಬಂದಿದೆ. ಮತ್ತು ಈ ಥರ ಇದು ಸೆರಗು ಈ ಥರ ಬಂದಿದೆ ಫ್ರೆಂಡ್ಸ್. ಇದು ಬ್ಲೌಸ್ ಅಂತೂ ತುಂಬ ಚೆನ್ನಾಗಿ ಮಾಡಿಸಿದ್ದಾರೆ ನೋಡಿ. ಈ ಥರ ಬ್ಯಾಕ್ ಡಿಸೈನ್ ಈ ಥರ ಇದೆ. ಸ್ಲೀವ್ಸ್ ಡಿಸೈನ್ ನೋಡಿ, ಚಾಂದ್ವಾಲ್ ಇಯರಿಂಗ್ಸ್ ಬರುತ್ತಲ್ಲ ಆ ಥರ ಬಂದಿದೆ. ಇದ್ರದ್ದು ಮಾಡಿಸಿದ್ದಾರೆ, ಆ ಥರ ಡಿಸೈನ್ ಮಾಡಿಸಿದ್ದಾರೆ. ನೆಕ್ಸ್ಟ್ ಬಂದು ಈ ಯೆಲ್ಲೋ ಮತ್ತು ರೆಡ್ ಕಾಂಬಿನೇಷನಲ್ಲಿರುವಂಥ ಸ್ಯಾರಿ. ಈ ಸ್ಯಾರಿ ತುಂಬ ಲಾಂಗ್ ಬಾರ್ಡರ್ ಬಂದಿರುವಂಥ ಸ್ಯಾರಿ ಇದು. ಹಾಫ್ ಆ್ಯಂಡ್ ಹಾಫ್ ಸ್ಯಾರಿ ಇದು. ಬಾರ್ಡರ್ ನೋಡಿ ಈ ಥರ ಪ್ಲೈನ್ ಮತ್ತು ಮಧ್ಯದಲ್ಲಿ ಒಂದು ಮ್ಯಾಂಗೋದು ಡಿಸೈನ್ ಕೊಟ್ಟಿದ್ದಾರೆ. ಸ್ಯಾರಿ ಸೆರಗು ಈ ಥರ ಬಂದಿದೆ. ಕುಚ್ಚು ನೋಡಿ ಈ ಥರ ಡಿಸೈನಲ್ಲಿ ಹಾಕ್ಸಿದ್ದಾರೆ. ಈ ಸ್ಯಾರಿಗೆ ಈ ಥರ ಸಿಂಪಲ್ ವರ್ಕ್ ಮಾಡಿಸಿದ್ದಾರೆ. ಬ್ಯಾಕ್ ಡಿಸೈನ್ ಈ ಥರ ಬಂದಿದೆ. ಸ್ಲೀವ್ಸ್ ಡಿಸೈನ್ ಈ ಥರ ಮಾಡಿಸಿದ್ದಾರೆ. ಇದು ಬ್ಲೌಸಿನ ಫ್ರಂಟ್ ಲುಕ್ಕು ಈ ಥರ ಬರುತ್ತೆ. ನೆಕ್ಸ್ಟ್ ಈ ಸೀರೆಗೆ ಬಂದು 30 ವರ್ಷ. ಈ ಸೀರೆ 30 ಇಯರ್ಸ್ ಬ್ಯಾಕಿಂದು. ಅಂದರೆ ನಮ್ಮ ತಂದೆ ಕಡೆಯವರು ನನ್ನ ಮಮ್ಮಿಗೆ ಧಾರೆ ಸೀರೆ ಅಂತ ಕೊಟ್ಟಿದ್ದ ಸ್ಯಾರಿ ಇದು. ಶಿವರಾಜ್ ಕುಮಾರ್ ಮತ್ತು ಸುಧಾರಾಣಿ ಅವ್ರ ಫಿಲಮಲ್ಲಿ ಇವನ್ಯಾವ ಸೀಮೆ ಗಂಡು ಕಾಣಮ್ಮು ಆ ಸಾಂಗಲ್ಲಿ ಅವರಲ್ಲ ಸುಧಾರಾಣಿ ಮೇಡಮ್ ವೇರ್ ಮಾಡಿದ್ರಲ್ಲ, ಅದೇ ಥರ ಸ್ಯಾರಿ ಇದು ಪ್ಯಾಟ್ರನ್. ಈ ಥರ ಸ್ಯಾರಿ ಇವಾಗ ಸಿಗೋದೇ ರೇರು. ನೆಕ್ಸ್ಟ್ ಬಂದು ಈ ಸ್ಯಾರಿ. ಈ ಸ್ಯಾರಿ ಬಂದು ಪಿಂಕು ಅಲ್ಲ, ಆರೆಂಜ್ ಅಲ್ಲ, ಮತ್ತು ಮಿಡಲ್ ಶೇಡಲ್ಲಿದೆ ಇದು ಸ್ಯಾರಿ ಬಂದು. ಸ್ಯಾರಿ ಬಾರ್ಡರ್ ಬಂದು ಡಿಸ್ಟಾಂಪರ್ ಕಲರಲ್ಲಿ ಬಂದಿದೆ. ಸೆರಗು ಈ ಥರ ಡಿಸೈನ್ ಬಂದಿದೆ. ಈ ಥರ ಬ್ಲೌಸ್ ಡಿಸೈನ್ ನೋಡಿ, ಈ ಥರ ಮಾಡಿಸಿದ್ದಾರೆ. ಬ್ಲೌಸ್ ಡಿಸೈನ್ ತುಂಬ ಚೆನ್ನಾಗಿ ಬಂದಿದೆ ಈ ಸ್ಯಾರಿಗೆ. ವರ್ಕ್ ಎಲ್ಲ ಚೆನ್ನಾಗಿ ಮಾಡಿಸಿದ್ದಾರೆ ನಮ್ಮ ಮಮ್ಮಿ. ಕುಚ್ಚು ನೋಡಿ, ಈ ಥರ ಡಿಸೈನ್ ಹಾಕ್ಸಿದ್ದಾರೆ. ಫ್ರೆಂಡ್ಸ್, ನೆಕ್ಸ್ಟ್ ಸ್ಯಾರಿ ಬಂದು ಈ ಸ್ಯಾರಿ. ಈ ಸ್ಯಾರಿ ಈ ಥರ ಒಂದು ಸಿಮಿಲರ್ ಕಾಂಟ್ರಾಸ್ಟ್ ಬಾರ್ಡ್ರು ಬಂದಿಲ್ಲ ಇದಕ್ಕೆ, ಗೋಲ್ಡ್ ಬಾರ್ಡ್ರ್ ಬಂದಿದೆ, ಗೋಲ್ಡ್ ಜೆರಿ ಸ್ಯಾರಿ ಇದಕ್ಕೆ. ಆದರೆ ಸೆರ್ಗಲ್ಲಿ ಕಾಂಟ್ರಾಸ್ಟ್ ಕಲರ್ ಬಂದಿದೆ. ಬ್ಲೌಸ್ ಮತ್ತು ಇದಕ್ಕೆ ಕಾಂಟ್ರಾಸ್ಟ್ ಕಲರ್ ಬ್ಲೌಸ್ ಕೊಟ್ಟಿದ್ದಾರೆ. ಈ ಥರ ಸೆರಗು ಸ್ಕೈ ಬ್ಲೂ ಕಲರಲ್ಲಿ ಬಂದಿದೆ ಇದಕ್ಕೆ ಸೆರಗು. ನೋಡಿ, ಈ ಥರ ಕುಚ್ಚು ಡಿಸೈನ್ ಈ ಥರ ಹಾಕ್ಸಿದ್ದಾರೆ. ಇದು ನಾನು ನಮ್ಮನೆ ಗುರುಪ್ರವೇಶಕ್ಕೆ, ಈ ಸಾರಿ ನಾನು ನಮ್ಮ ಮನೆಯ ಹೌಸ್ ವಾರ್ಮಿಂಗ್ ಸೆರೆಮನಿ ಫಂಕ್ಷನ್ಗೆ ನಮ್ಮ ಮಮ್ಮಿಗೆ ಗಿಫ್ಟ್ ಮಾಡಿರೋಂಥ ಸ್ಯಾರಿ ಇದು. ನೋಡಿ, ಈ ಥರ ಪೀಕಾಕ್ ವರ್ಕ್ ಮಾಡಿಸಿದ್ದಾರೆ ಇದಕ್ಕೆ. ಬ್ಯಾಕ್ ಈ ಥರ ವರ್ಕು, ಸ್ಲೀವ್ಸ್ ಎಲ್ಲ ಆ ಥರ ಬಂದಿದೆ ಪೀಕಾಕ್ ಡಿಸೈನು. ಸ್ಯಾರಿದು ಬಂದಿದೆ. ಬ್ಲೌಸ್ ಫ್ರಂಟ್ ಲುಕ್ ಫ್ರೆಂಡ್ಸ್ ಇದು. ನೆಕ್ಸ್ಟ್ ಬಂದು ಈ ಬ್ಲೂ ಕಲರಲ್ಲಿರೋವಂಥ ಸ್ಯಾರಿ. ಈ ಸ್ಯಾರಿನೂ ಅಷ್ಟೇ ಕಾಂಟ್ರಾಸ್ಟ್ ಬಂದಿಲ್ಲ, ಇದು ಗೋಲ್ಡ್ ಕಲರಲ್ಲಿ ಬಾರ್ಡರ್ ಬಂದಿದೆ. ಸ್ಯಾರಿ ಈ ಥರ ಕಲರ್ ಇದೆ. ಸೆರಗು ಬಂದು ಗೋಲ್ಡ್ ಕಾಂಬಿನೇಷನಲ್ಲಿದೆ. ಇದರ ಕುಚ್ಚಿನ ಡಿಸೈನ್ ಬಂದು ನೋಡಿ ಈ ಥರ ಇದೆ.
ಇದು ಬ್ಲೌಸ್ ಡಿಸೈನ್ ಹೆವಿಯಾಗಿ ಮಾಡಿಸಿದ್ದಾರೆ. ಇದಕ್ಕೆ ಡಿಸೈನು ನೋಡಿ, ಈ ಥರ ಬಂದಿದೆ. ಈ ಸ್ಯಾರಿ ನಾನು ವೇರ್ ಮಾಡಿದ್ದೀನಿ. ಇದು ನನ್ನ ಹಸ್ಬೆಂಡ್ ಕಡೆಯವ್ರದ್ದು ಮನೆಯದೊಂದು ಫಂಕ್ಷನ್ ಇತ್ತು. ಆವಾಗ ನಾನು ಊರಲ್ಲೇ ಬಂದಿದ್ದೆ, ಇಲ್ಲೇ ಇದ್ದೆ ನಾನು. ಆವಾಗ ಇಲ್ಲಿಂದನೇ ಹೋಗಬೇಕಾಗಿತ್ತು. ನಂದು ಯಾವುದೂ ಡ್ರೆಸ್ ನಾನು ತಂದಿರಲಿಲ್ಲ, ಸೀರೆ ಯಾವುದೂ. ಆವಾಗ ಇದನ್ನೇ ಆಲ್ಟ್ರ್ ಮಾಡಿಕೊಂಡು ಸ್ಟಿಚ್, ನಮ್ಮನೇಲೇ ಮಿಷಿನ್ ಇದೆ, ನಾನು ನನ್ನ ಸೈಜಿಗೆ ಆಲ್ಟ್ರ್ ಮಾಡಿಕೊಂಡು ಇದನ್ನೇ ಹಾಕ್ಕೊಂಡು ಹೋಗಿದ್ದೆ. ಪಿಕ್ ಹಾಕ್ತೀನಿ ನಾನು, ನೋಡಿ. Thank you for watching, friends. Bye. Next ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಬಾಯ್ ಬಾಯ್.